ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಕಳ್ಳಕೂಟ ಕೆಳಗೆ ಉರುಳಿ ಮಣ್ಣಾಗಿದೆ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಶರಣಾಗತಿಯೆಲ್ಲ ಕರ್ಮ, ಬಲಹೀನತೆಯೆಲ್ಲ ಧರ್ಮ, ದಯವಿಡುವ ಸಾಗರ ಎಲ್ಲವೂ ಅಲ್ಲ ನಿನಗೆ, ಅಮೃತವೂ ಇಲ್ಲ ನಾನೇ ನಿನ್ನ ಒಂದು ಭಾಗ.
ಶ್ರೀ ವರಸಿದ್ಧಿ ವಿನಾಯಕ ಸೇವಾ ಸಮಿತಿ ತಮಡಿಕೊಪ್ಪದ ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಮೂವತ್ತ ಮೂರನೇ ವರ್ಷದ ವಿದ್ಯಾಮಾ ಗಣಪತಿ ಮೂವತ್ತ್ ಮೂರು ವರ್ಷ ಆಯ್ತಾ? ಏನು ಗಣಪತಿಯನ್ನ ತಂದಿದ್ದೀರಿ, ನಿಮಗೆಲ್ರಿಗೂ ಆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಈ ಒಂದು ಮಹಾಗಣಪತಿ ತಮಗೆಲ್ರಿಗೂ ಒಳ್ಳೇದ್ ಮಾಡ್ಲಿ, ಶುಭವನ್ನು ಕೊಡ್ಲಿ. ನೀವು ಏನು ಬೇಡಿಕೊಂಡಿದ್ದೀರ ಎಲ್ಲವನ್ನ ಈಡೇರಿಸುವಂತ ಆ ಭಗವಂತ ಮಾಡ್ಲಿ ಅಂತ ಮಾತನ್ನು ಹೇಳ್ತಾ, ಬಹುಶಃ ಇಡೀ ತಾಲೂಕಿನಾದ್ಯಂತ ಈ ಸಂಭ್ರಮ ಸಡಗರದಲ್ಲಿ ನಮ್ಮೆಲ್ಲ ಯುವಕರು, ನಮ್ಮ ತಾಯಿಂದರು, ಅಕ್ಕ ತಂಗಿಯಂದರು ಎಲ್ಲ ಭಾಗವಹಿಸುವ ಮೂಲಕ ಭಾರಿ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಾನೀಗಾಗಲೇ ಒಂದು ಹತ್ತು ಹದಿನೈದು ಕಡೆ ಹೋಗಿ ಬಂದೆ. ಈಗ ಬಹಳ ಖುಷಿ ಆಗತ್ತೆ, ಇಡೀ ಊರಲ್ಲೆಲ್ಲ ಮಾಡಿದ್ದೀರಿ. ನಾನು ಸಹ ಈ ತಾಲೂಕಿನ ಜನರಿಗೆ ಯಾವುದೇ ರೀತಿಯ ಕಮ್ಮಿ ಆಗದಂಗೆ, ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಎಲ್ಲವನ್ನ ಸಹಕಾರವನ್ನ ನಾನು ಈ ತಾಲೂಕಿನ ಜನರಿಗೆ ಕೊಟ್ಟಿದ್ದೇನೆ. ಹೊಸನಗರ ಸಾಗರದ ಜನರಿಗೆ ಸಂಪೂರ್ಣ ಸಹಕಾರ ಗಣಪತಿ ಕೊಟ್ಟಿದ್ದೇನೆ. ಹಾಗಾಗಿ ಬಂಧುಗಳೇ, ಯುವಕರಿದ್ದೀರಿ, ಇಲ್ಲಿ ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸ ಆಗಬಾರ್ದು. ಇದು ನಿಮ್ಮೂರಿನ ಶಾಂತಿ, ನಿಮ್ಮೂರಿನ ಮಹಾಗಣಪತಿ. ಅವರನ್ನ ಸಂತೋಷದಿಂದ ಇವತ್ತು ನೀವು ಆ, ಬಿಡುವ ಕಾರ್ಯಕ್ರಮದಲ್ಲಿ ಖುಷಿಯಾಗಿರಿ. ಮುಂದೆ ಸಹ ಈ ರೀತಿಯ ಯಾವುದೇ ಹಬ್ಬ ಹರಿದಿನ ಬಂದಾಗ ಒಗ್ಗಟ್ಟು ಪ್ರದರ್ಶನ ಮಾಡೋ ಮೂಲಕ ನಿಮ್ಮೆಲ್ಲರ ಒಗ್ಗಟ್ಟು ಶಾಂತಿಯ ಒಂದು ಮೂಲ ಆಗಿರುತ್ತೆ. ಬಹಳ ಖುಷಿ ಆಯ್ತು. ಪ್ರತಿ ವರ್ಷನೂ ನಿಮ್ಮೂರಿಗೆ ಬಂದಿದ್ದೀನಿ, ಈ ವರ್ಷನೂ ಬಂದಿದ್ದೀನಿ. ನಿಮ್ಮೆಲ್ಲರ ಸಹಕಾರ ಸಿಕ್ಕಿದೆ. ಹಾಗಾಗಿ ಈ ಊರಿನ ರಸ್ತೆ ಹಾಳಾಗಿ ಹಿಂದೆ ನಾನೇ ಕೊಟ್ಟಿದ್ದೆ ಸಭಾಭವನ ಮತ್ತಿದು, ಈ ಸರಿ ಹಾಳಾಗಿದೆ. ಈ ಸರಿ ಟಾರ್ ರಸ್ತೆಯನ್ನ ಮಾಡ್ಕೊಡ್ತೇನೆ ಅದನ್ನ.
ಅಲ್ಲದೆ ಉಮ್ಮಕ್ಕಾರ ಹೇಳಿದ್ದೀನಿ, ಉಮ್ಮಕ್ಕಾರ ಅವರು ಮೊನ್ನೆ ನೋಟ್ ಮಾಡಿಸಿ ಹೋಗಿದ್ದಾರೆ. ಯಾವ್ದಾದ್ರು ನೀವು ಬಂದಿದ್ರಲ್ಲ ಅವತ್ತು ಹೇಳಿದ್ದೀರಿ. ಆ, ಯಾಕಂದ್ರೆ ಹಿಂದೆ ಸುವರ್ಣ ಗ್ರಾಮದಲ್ಲಿ ಕೊಟ್ಟಿದ್ದೆ, ಅದು ಬಹಳ ವರ್ಷ ಆಗೋಯ್ತು, ಆ ನಂತರ ಕೊಡ್ಲಿಕ್ಕಾಗ್ಲಿಲ್ಲ. ಸಭಾಭವನನೂ ಬಂದಿತ್ತು ಆ ಟೈಮಲ್ಲಿ. ಈ ಸರಿ ಊರೊಳಗಿನ ರಸ್ತೆಯನ್ನು ಮಾಡ್ಕೊಡೋ ಜವಾಬ್ದಾರಿ ನಮ್ದಿದೆ, ಮಾಡ್ಕೊಡ್ತೀವಿ, ಸರಿನಾ? ಒಳ್ಳೇದಾಗ್ಲಿ. ಓ, ನಮ್ಮ ರಾಜು ಹೆಸರು ಹೇಳಿಲ್ಲ ಅಂದ್ರೆ ಮತ್ತೆ ಊರಲ್ಲೇ ಸ್ವಲ್ಪ ಕಷ್ಟ ಆಗ್ಬೋದು. ರಾಜು ಅವರು ತಮ್ಮಡಿಕೊಪ್ಪ ರಾಜು ಅಂದ್ರೆ ಫೇಮಸ್, ಮತ್ತೆ ಶಾಂತಿ ಪ್ರಿಯ ಆಗಿದ್ದಾರೆ ಇತ್ತೀಚೆಗೆ ಅವರು, ಬಹಳ ಖುಷಿ ಆಗುತ್ತೆ. ಇಲ್ಲಾಂದ್ರೆ ನಮ್ಗೊಂದ್ ದಿನಕ್ಕೊಂದು ಫೋನ್ ಬರ್ತಿತ್ತು, ಇವಾಗ ಒಂದ್ ವಾರಕ್ಕೊಂದು ಫೋನ್ ಹೊಡಿತಾ ಇದ್ದಾರೆ. ಹಾಗೆ ನಮ್ಮ ಲೋಕೇಶ್ ಅವರೆಲ್ಲ ಇವತ್ತು ನಿಜವಾಗ್ಲೂ ಒಂದು ಸಂಘಟನೆ ಮಾಡಿದ್ದಾರೆ, ಉಮ್ಮಕ್ಕರು ಇವೆಲ್ಲರೂ ಸೇರ್ಕೊಂಡಿದ್ದಾರೆ. ಇದೇ ತರ ಖುಷಿ ಇರ್ಬೇಕು ಜನ ಯಾವಾಗಲೂ ಅಷ್ಟೇ. ನೋಡಿ, ಅವತ್ತು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಮಹಾಗಣಪತಿಯನ್ನ ತಂದ್ರಂತೆ, ಅಂದ್ರೆ ಸಂಘಟನೆ ಮಾಡೋಕ್ಕೋಸ್ಕರ ತಂದ್ರಂತೆ. ಹಂಗೆ ಇವತ್ತು ನಮ್ಮ ಯುವಕರು ಒಂದು ಸಂಘಟನೆ ಮಾಡುವ ಒಂದು ಶಕ್ತಿ ಈ ಮಹಾಗಣಪತಿ ಇದೆ. ಹಾಗಾಗಿ ನಿಮ್ಮ ಖುಷಿಗೆ ನಾ ಅಡ್ಡ ಬರೋದಲ್ಲ, ನಿಮ್ಮ ಹಾಡು ಏರಿದೆ ಡ್ಯಾನ್ಸ್ ಎಲ್ಲ ಹುಡಿಯಾಡ್ಸ್ಬಿಡ್ರಿ ಇವತ್ತು. Thank you very much ಎಲ್ರಿಗೂ. ಆಮೇಲೆ ನಮ್ಮ ಅಕ್ಕ ತಂಗಿದಿರು ಬಹಳ ಜನ ಬಂದಿದ್ದಾರೆ, ಅವ್ರಿಗೂ ಒಂದು ಡ್ಯಾನ್ಸ್ ಮಾಡ್ತೀವಿ ಚೆನ್ನಾಗಿ ಇವತ್ತು. ಓ, ನಲ್ವತ್ತಡಿ ಅಬಾಬಾಬಾಬಾಬಾಬಾ. ಇಲ್ಲಿಂದ ಮೇನ್ ಹಾಗೆ ಹಾ ನೆಕ್ಸ್ಟ್ ಇಯರ್.